Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ಈಗ ಕೇಳಿ ಕಾವ್ಯಯಾನದ ಏಳನೇ ಹೆಜ್ಜೆ.
ತಾಳ ಕಹಳೆಯು ಪಾಂಗವಾಸದ ಮೇಳ ಕೂಡಲು ಗ್ರಾಮ ಮೂರ್ಛನೆಯೋಳಿ ತಪ್ಪದೆ ತಾರಮಂದರ ಮಧುರಲಯದಿಂದ ಪಾಳಿಗಳು ಸಾಳಂಗ ಶುದ್ಧದ ಮೇಲೆ ಸಂಕೀರ್ತನೆಯ ಪಾಡಲು ಕೇಳಿದನು ಮುನಿನಾಥ ಜಪವನು ಬಿಸುಟು ತಿರುಗಿದನು.
ಆ ಭಗವಂತನ ಸಂಕಲ್ಪ ಏನಿದೆಯೋ ಏನೋ, ಆ ಮುನಿಯನ್ನು ಒಳಗು ಮಾಡುವಂಥ ಪರಿ ಹೇಗೆ? ರೋಮಪಾದ ಭೂಪತಿ ತನ್ನಗೆ ಬೇಕಾದಂಥ ವ್ಯವಸ್ಥೆ ಎಲ್ಲವನ್ನು ಮಾಡಿಕೊಂಡಿದ್ದಾನೆ. ಮುನಿಯನ್ನು ಆಕರ್ಷಿಸುವುದಕ್ಕಾಗಿ ವಾರಾಂಗನೆಯರನ್ನು ನೇಮಿಸಿದ್ದಾನೆ. ವಾರಾಂಗನೆಯರು ಮನಸ್ಸಿನಲ್ಲಿ ಭಾವಿಸ್ತಾರೆ, ಮುನಿಯನ್ನು ಒಳಗು ಮಾಡುವುದಕ್ಕೆ ನಮಗೆ ಸಾಧ್ಯವಾದೀತೆ ಅಂತ. ಅದಕ್ಕಾಗಿ ತಾಳ, ಕಹಳೆ ಮೊದಲಾದ ಎಲ್ಲ ಹಿಮ್ಮೇಳವನ್ನು ಸಂಯೋಜಿಸಿಕೊಂಡು ತಾರ, ಮಂದರ ಮತ್ತು ಮಧುರವಾದಂಥ ಲಯಗತಿಯಿಂದ ಕೀರ್ತನೆಗಳನ್ನು ಹಾಡ್ತಾರೆ. ಕೀರ್ತನೆಯನ್ನು ಕೇಳಿ ಜನಸಮುದಾಯ ಕಾಡಿಗೆ ಕಾಡೇ ತಲೆದೂಗುತ್ತಾ ಇತ್ತು. ಹೀಗೆ ಶುದ್ಧಗತಿಯಿಂದ ಸಂಕೀರ್ತನೆಯನ್ನು ಕೇಳಿ ಧ್ಯಾನದಲ್ಲಿದ್ದಂತಹ, ಸಮಾಧಿ ಸ್ಥಿತಿಯಲ್ಲಿದ್ದಂತಹ ಋಷ್ಯಶೃಂಗಮುನಿಗಳು ಧ್ಯಾನದಿಂದ ಗಾನದ ಕಡೆಗೆ ತಿರುಗಿದರು. ಹೀಗಾಗಿ ಸಮಾಧಿಗೆ ಭಂಗ ಆಯಿತು. ಜಪವನು ಬಿಸುಟು ತಿರುಗಿದನು. ಆತನ ಪರತತ್ವದಲ್ಲಿ ಲೀನವಾದಂತಹ ಚಿತ್ತ ಇಲ್ಲಿ ಕೀರ್ತನೆಯತ್ತ ವಾಲಿತು ತಿರುಗುತ್ತಾರೆ, ಮನಸ್ಸು ವಾಲ್ತದೆ. ಹೀಗೆ ಆಶ್ರಮದಲ್ಲಿ ಆ ವಾರಾಂಗನೆಯರು ಹಾಡ್ತಾ ಇದ್ರು. ಮುನಿ ಸಮಾಧಿಯನ್ನು ತೊರೆದ ಕಾತರನಾಗಿ ಮುಂದೊತ್ತಿ ಬರ್ತಾನೆ. ಅವನ ಮನಸ್ಸಿನಲ್ಲಿ ಗಾನದ ಕುರಿತಾದಂತಹ, ಗೀತದ ಕುರಿತಾದಂತಹ ಆನಂದಗನದ ಸ್ಥಿತಿ ತಲುಪಿದೆ. ಎತ್ತ ಕಡೆ ಗಾನದ ನಾದದ ಮೂಲ ಕೇಳಿ ಬರ್ತದೆಯೋ ಅತ್ತಲೇ ಸಂಚರಿಸ್ತಾನೆ. ಸ್ವೇಚ್ಛೆಯಾಗಿ ಗಾನದಿಂದ ಆಕರ್ಷಿತನಾದಂತಹ ಋಷ್ಯಶೃಂಗ ಮುನಿಗಳು ವಾರಾಂಗನೆಯರ ಹಿಂದೆ ಸೆಳೆಯುತ್ತಾರೆ. ದಾರಿಯ ಪರಿವೇ ಇಲ್ಲ, ಎಲ್ಲಿಗೆ ಅಂತ ಇಲ್ಲ. ಕವಿ ಹೇಳ್ತಾನೆ,
ಆರು ಮೋಹಿಸರ ಕಟ ಶಿವ ಶಿವನಾರಿಯರ, ಶಿವ ಶಿವ ನಾರಿಯರ ಆರು ಮೋಹಿಸರ ಕಟ. ಮುನಿ ನಡೆದು ಬಂದನು ದೂರವೆನಿತೆಂದರಿಯ ನಡೆದು ಬಂದನು ಮುನಿ. ಮುನಿ ಸಭೆಗಂಡು ಬೆದರುತ್ತಿರೇ ವಾರಕಾಮಿನಿಯರನು ಮನ್ನಿಸಿ. ಸಭೆಗಂಡು ಮುನಿ ಬೆದರುತ್ತಿರೆ ವಾರಕಾಮಿನಿಯರನು ಮನ್ನಿಸಿ ತೋರಣಗಳ ರಚಿಸಿ ನಿಸ್ಸಳ ಭೇರಿ ಮೊಳಗಲು ಇದಿರುಗೊಳೆ ಹೊರವಂಟರವನಿಪರು. ಭೇರಿ ಮೊಳಗಲು ಇದಿರುಗೊಳೆ ಹೊರವಂಟರವನಿಪರು.
ಆರು ಮೋಹಿಸರು ನಾರಿಯರ ಆರು ಮೋಹಿಸರು. ಪ್ರಪಂಚದ ನಿಯಮವೇ ಹಾಗೆ. ಲಾವಣ್ಯ, ಬೆಡಗು, ಬಿನ್ನಾಣ, ಮೋಹಕವಾದಂಥ ಸಂಗೀತ, ನಾದಮಾಧುರ್ಯ ಇವಿಷ್ಟು ಮೇಳವಿಸಿದರೆ ನಾರಿಯರನ್ನು ಮೋಹಿಸುವುದಕ್ಕೆ ಮತ್ಯಾವ ಮೂಲದ್ರವ್ಯ ಬೇಕು? ಆರು ಮೋಹಿಸರ ಕಟ. ಅದೇ ರೀತಿ ಋಷ್ಯಶೃಂಗ ಮುನಿಗಳು ಕೂಡ ವಾರಾಂಗನೆಯರ ಬೆಡಗು ಬಿನ್ನಾಣಕ್ಕೆ, ನಾದಮಾಧುರ್ಯಕ್ಕೆ, ಹಿಮ್ಮೇಳ ಮುಮ್ಮೇಳದ ಜೋಡಿಗೆ ಆಕರ್ಷಿತನಾದ, ಮೋಹಗೊಂಡ. ಬಂದಂತಹ ನಾದದ ಮೂಲವನ್ನು ಅನುಸರಿಸಿ ಅನುಸರಿಸಿ ವಾರಾಂಗನೆಯರ ಜತೆಗೇ ಬಂದ. ದೂರವೆನಿತೆಂದರಿಯ, ಎಷ್ಟು ದೂರ ಬಂದೆ ಅನ್ನುವುದೂ ಆತನಿಗೆ ಗೊತ್ತಾಗಲಿಲ್ಲ. ಬಂದು ನೋಡ್ತಾನೆ, ಅಂಗರಾಜ್ಯದ ಅರಮನೆಯನ್ನು ತಲುಪಿದ್ದಾಗಿದೆ. ಜನ ಬಹುಸಂಖ್ಯೆಯಲ್ಲಿ ಸೇರಿದ್ದಾರೆ. ಸಭೆಯನ್ನು ಕಂಡು ಮುನಿ ಕೊಂಚ ಬೆದರಿದನಂತೆ. ಪೂರ್ವಭಾವಿಯಾಗಿ ವಿಚಾರವಲ್ಲವನ್ನು ತಿಳಿದಂತಹ ರೋಮಪಾದ ವಾರಾಂಗನೆಯರನ್ನು ಮನ್ನಿಸಿದ. ಹಾಗೆ ಅಂತ ಸಖನಾದಂತಹ ಗೆಳೆಯನಾದಂತಹ ದಶರಥ ಭೂಪತಿಯನ್ನು ಜತೆಗೂಡಿ ಮುನಿಯನ್ನು ಸ್ವಾಗತಿಸುವುದಕ್ಕೆ ಬೇಕಾದಂತಹ ಸಿದ್ಧತೆ ತೋರಣಗಳನ್ನು ವಿರಚಿಸಿ ಯಾವತ್ತೂ ಆಗಿದೆ. ಬೇರಿ ನಗಾರಿಗಳನ್ನು ವ್ಯವಸ್ಥೆಗೊಳಿಸಿದ್ದಾಗಿದೆ. ವಿದ್ಯುಕ್ತವಾಗಿ ತಪೋಧನನನ್ನು ಸ್ವಾಗತಿಸುವುದಕ್ಕೆ ಬೇಕಾದಂಥ ಸನ್ನ ಮಾಡಿದ್ದಾಗಿದೆ. ಗೆಳೆಯನಾದಂಥ ದಶರಥನನ್ನು ಕೂಡಿ ಋಷ್ಯಶೃಂಗ ಮುನಿಗಳನ್ನು ಸ್ವಾಗತಿಸುವುದಕ್ಕೆ ಇಬ್ಬರೂ ಭೂಪತಿಗಳು ಮುಂದೆ ಬಂದಿದ್ದಾರೆ. ರೋಮಪಾದ, ದಶರಥ ಭೂಪತಿ, ರೋಮಪಾದನ ಪತ್ನಿ ಜತೆಗೂಡಿದ್ದಾರೆ. ಬಂದಂತಹ ಅತಿಥಿಯನ್ನು ಆತಿಥೇಯನ ಗೃಹಸ್ಥಾಶ್ರಮದ ಧರ್ಮಕ್ಕೆ ತಕ್ಕುದಾಗಿ ಸ್ವಾಗತಿಸುವುದಕ್ಕೆ, ತಪೋಧನನನ್ನು ಷೋಡಶೋಪಚಾರ ಪೂಜೆಗಳಿಂದ ಸತ್ಕರಿಸುವುದಕ್ಕೆ, ರಾಜಮರ್ಯಾದಕ್ಕೆ ಎಳ್ಳನಿತೂ ಭಂಗವಾಗದಂತೆ ನೋಡಿಕೊಳ್ಳುವುದಕ್ಕೆ ರೋಮಪಾದ ಬೇಕಾದ ಎಲ್ಲ ವ್ಯವಹಾರವನ್ನು ವ್ಯವಸ್ಥೆಯನ್ನೂ ಮಾಡಿಕೊಂಡಿದ್ದಾನೆ. ಪ್ರದಕ್ಷಿಣ ನಮಸ್ಕಾರದವರೆಗೆ ಎಲ್ಲ ಉಪಚಾರಗಳನ್ನು ಸಲ್ಲಿಸಿದ್ದಾಯಿತು. ತನ್ನ ಮಗಳು ಶಾಂತಾದೇವಿಯನ್ನು ಋಷ್ಯಶೃಂಗ ಮುನಿಗೆ ಒಸಗೆಯಾಗಿ, ಕಾಣಿಕೆಯಾಗಿ, ಸಹಧರ್ಮಿಣಿಯಾಗಿ ಸ್ವೀಕರಿಸುವಂತ ಕೊಡ್ತಾನೆ. ವಿವಾಹಪೂರ್ವಕವಾಗಿ ಕೊಟ್ಟ ಮೇಲೆ ಕವಿ ಹೇಳ್ತಾನೆ, ಮುನಿಯೊಲವ ಪಡೆದ, ಮುನಿಯ ಅನುಗ್ರಹವನ್ನು, ಮುನಿಯ ಕಾರುಣ್ಯವನ್ನು, ಮುನಿಯ ಪ್ರೀತಿಯನ್ನು ಪಡೆದ. ಬಂದಂತಹ ಋಷ್ಯಶೃಂಗ ಮುನಿ ಶಾಂತಲಾದೇವಿಯೊಂದಿಗೆ ಸತಿಪತಿಯಾದ ಮೇಲೆ ತುಂಬಿದ ಪ್ರಜಾಪರಿವಾರವನ್ನು ನೋಡ್ತಾನೆ. ಯಾಕೆ ಬಡಕಲಾಗಿದ್ದಾರೆ?
ಸಲೆ ಕೃಶಾಂಗವಿದೇನು ಜನವೆನೆ, ಎಲೆ ಮುನೀಶ್ವರ ಬರಗಳಾದು, ಎಲೆ ಮುನೀಶ್ವರ ಬರಗಳಾದು, ಎಲೆ ಮುನೀಶ್ವರ ಮಳೆಗಳಿಲ್ಲದೆ ವರುಷ ಹನ್ನೆರಡಾಯ್ತು, ಎಲೆ ಮುನೀಶ್ವರ ಮಳೆಗಳಿಲ್ಲದೆ ವರುಷ ಹನ್ನೆರಡಾಯ್ತು ಎಂದೆನಲು. ಹಲವು ಕಾಲದ ಲಕಟ ಶಿವ ಶಿವ ಬಳಲಿದಿರಿ, ಹಲವು ಕಾಲದಲ್ಲಿ ಅಕಟ ಶಿವ ಶಿವ ಬಳಲಿದಿರಲ ಎನುತ ಮುನಿವರ ಜಲವ ಮಂತ್ರಿಸಿ ಮಳೆಯ ಸುರಿಸಿದ, ಮುನಿವರ ಜಲವ ಮಂತ್ರಿಸಿ ಮಳೆಯ ಸುರಿಸಿದ ಜಗವ ಸಲಹಿದನು.
ಪ್ರಜಾಜನರನ್ನು ನೋಡ್ತಾನೆ. ಆತನಿಗೆ ಆಶ್ಚರ್ಯ ಆಗ್ತದೆ. ಸಾಮಾನ್ಯ ಜನ, ಆರೋಗ್ಯವಂತ ಜನ ಇರುವ ಹಾಗೆ ಇವರಿಲ್ಲಲ್ಲ, ಅಂಗರಾಜ್ಯದ ಜನ ಯಾಕೆ ಬಡಕಲಾಗಿದ್ದಾರೆ, ಕೃಷಾಂಗವಿದೇನು ಅಂತ ಪ್ರಶ್ನೆ ಮಾಡ್ತಾರೆ. ಆ ಕ್ಷಣಕ್ಕೆ ಚರಣಗಳಿಗೆ ನಮಸ್ಕರಿಸಿದಂಥ ಭೂಪತಿ ರೋಮಪಾದ ಹೇಳ್ತಾನೆ, ಮುನಿವರರೇ, ಬರಗಳಾದುವು ಎಡೆಬಿಡದೆ ನಮ್ಮ ದೇಶವನ್ನು, ಪ್ರಜಾಜನರನ್ನು, ನಮ್ಮ ಪ್ರಕೃತಿಯನ್ನು ಬರಗಾಲ ಕಾಡುತ್ತಾ ಇದೆ, ಪೀಡಿಸ್ತಾ ಇದೆ. ಹನ್ನೆರಡು ವರ್ಷಗಳಿಂದ ಕಾಲಧರ್ಮಕ್ಕೆ ಅನುಸಾರವಾಗಿ ಮಳೆ ಬರಲಿಲ್ಲ, ಪರಿಣಾಮವಾಗಿ ಬೆಳೆ ಬೆಳೆಯಲಿಲ್ಲ. ಮಳೆ ಬೆಳೆಗಳಿಲ್ಲದೆ ಜನ ಕಂಗೆಟ್ಟಿದ್ದಾರೆ. ಬೇಕಾದಂಥ ಆಹಾರ ಧಾನ್ಯಗಳಾಗಲಿ, ನೆಮ್ಮದಿಯ ಜೀವನಕ್ಕಾಗಲಿ ಜನ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಹನ್ನೆರಡು ವರ್ಷಗಳಿಂದ ಪ್ರಜಾ ಸಮುದಾಯ ಜೊತೆಗೆ ನಾವು ಸಮಷ್ಟಿಯಲ್ಲಿ ನಾವೆಲ್ಲರೂ ಸೋತಿದ್ದೇವೆ ಅಂತ ಹೇಳಿದ. ಆ ಕ್ಷಣಕ್ಕೆ ಋಷ್ಯಶೃಂಗಮುನಿ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾನೆ. ಒಂದೆರಡಲ್ಲ, ಹಲವು ಕಾಲದಿಂದ ನೀವು ಬರಪೀಡಿತರಾಗಿದ್ದೀರಾ, ಬಹಳ ಸಂಕಟವನ್ನು ಅನುಭವಿಸಿದ್ದೀರಿ. ಪ್ರಕೃತಿಯ ಮುನಿಸನ್ನು ಎದುರಿಸುವುದಕ್ಕೆ ಬೇರೆಯೇ ಮಾರ್ಗವನ್ನು ಕಂಡುಕೊಳ್ಳಬೇಕಾಗಿದೆಯಪ್ಪ ಅಂತ ಹೇಳಿ ಮಂತ್ರಬಲದಿಂದ ವರುಣನನ್ನು ತೃಪ್ತಿಪಡಿಸ್ತಾನೆ. ಮಂತ್ರಿಸಿ ಜಲವ ಸುರಿಸಿದನು, ಮಳೆಯ ಸುರಿಸಿದನು. ಮಂತ್ರಬಲದಿಂದ ವರುಣದೇವರನ್ನು ತುಷ್ಟೀಕರಿಸಿ ಬರಪೀಡಿತವಾದಂಥ ಅಂಗರಾಜ್ಯದ ಮೇಲೆ ಧಾರಾಕಾರವಾಗಿ ವರ್ಷ ಸುರಿಯುವಂತೆ ಮಾಡಿದ. ಪರಿಣಾಮವಾಗಿ ಆ ಜನ ಎಲ್ಲ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಯಿತು. ಒಂದು ರಾಜ್ಯ ಬರಗಾಲದಿಂದ ಪೀಡಿತವಾಗಿ ತಕ್ಷಣಕ್ಕೆ ವರ್ಷಧಾರೆಯಾದರೆ ಸ್ವಭಾವ ಸಹಜವಾಗಿ ಜನ ಆನಂದ ತೊಂದರಾಗ್ತಾರೆ. ಹಾಗೇ ಆಯಿತು ಅಂಗರಾಜ್ಯದ ಜನರಲ್ಲಿ ಕೂಡ. ಇದೇ ವೇಳೆಗೆ ದಶರಥ ಭೂಪತಿ ರೋಮಪಾದನನ್ನು, ಮುನಿಯನ್ನು, ಅವರೊಳಗಿನ ಸಂಭಾಷಣೆಯನ್ನು, ರಾಜ್ಯದ ಜನರ ಕುಶಲ ವರ್ತಮಾನವನ್ನು ತಿಳಿಯುತ್ತಾನೆ. ಆಮೇಲೆ ಋಷ್ಯಶೃಂಗ ಮುನಿಗಳಿಗೆ ನಮಸ್ಕರಿಸಿ ಹೇಳ್ತಾನೆ, ಸ್ವಾಮಿನ್, ಅಪುತ್ರಸ್ಯ ಗತಿರ್ನಾಸ್ತಿ ಆರ್ಯೋಕ್ತಿ ಹೀಗೆ, ಮಕ್ಕಳಿಲ್ಲದವರಿಗೆ ಸ್ವರ್ಗದಲ್ಲಿ ಸ್ಥಾನವಿಲ್ಲ ಅನ್ನುವ ಮಾತನ್ನು ಕೇಳಿದ್ದೇನೆ. ಲೋಕಮಾನ್ಯವಾದಂತಹ ಮಾತಿದು. ಹಲವು ವರ್ಷಗಳಾದವು ನನಗೆ ಮದುವೆಯಾಗಿ, ಆದರೆ ಮಕ್ಕಳ ಮುಖವನ್ನು ನೋಡುವಂಥ ಯೋಗವೂ ಭಾಗ್ಯವೂ ಎರಡೂ ನನಗೆ ಬರಲಿಲ್ಲ. ನಿಮ್ಮ ಕರುಣಾಪೂರ್ಣ ಹೃದಯವಂತಿಕೆಯಿಂದ, ಸಹೃದಯತೆಯಿಂದ, ನಿಮ್ಮ ಕಾರುಣ್ಯದಿಂದ ನಾನು ಮಕ್ಕಳ ಮುಖ ನೋಡುವ ಹಾಗಾಗಬೇಕು. ಅದಕ್ಕಾಗಿ ನಾನು ನಿಮ್ಮಲ್ಲಿಗೆ ಬಂದಿದ್ದೇನೆ. ಕ್ರತುವ ಮಾಡಿಸಬೇಕು, ನೀವು ನನಗಾಗಿ ಪುತ್ರಕಾಮೇಷ್ಟಿಯನ್ನು ಮಾಡಿಸಬೇಕು. ಇತರ ದೈವವನರಿಯೇ, ನನಗೆ ಬೇರೆ ದೇವರುಗಳಿಲ್ಲ.
ನೀನೇ ದೈವ, ನನಗೆ ನೀನೇ ದೇವರು, ನೀನೇ ಗತಿ, ನನಗೆ ನೀನೇ ಗತಿ, ನೀನೇ ದೈವ, ನೀನೇ ದೇವರು, ನನಗೆ ನಿನ್ನ ಹೊರತು ಬೇರೆ ಗತಿ ಇಲ್ಲ ಅಂಥೇಳಿ ಚರಣಕ್ಕೆ ಆನತನಾಗ್ತಾನೆ. ಋಷ್ಯಶೃಂಗಮುನಿ ಚರಣಕ್ಕೆರಗಿದಂಥ ದಶರಥ ಭೂಪತಿಯನ್ನು ನೋಡ್ತಾನೆ. ಸನಿಹದಲ್ಲಿ ನಿಂತಿರುವಂಥ ಅವನ ಗೆಳೆಯನಾದಂಥ ರೋಮಪಾದನ ಒಳಗೆ ದೃಷ್ಟಿ ಹರಿಸ್ತಾನೆ. ದಶರಥನನ್ನು ಎತ್ತಿ ಹೇಳ್ತಾನೆ, ಅಯ್ಯ ಚಿಂತಿಸಬೇಡ, ಬರ್ತೇನೆ ನಿನ್ನಲ್ಲಿಗೆ ಅಂತ.
ಬಳಿಕ ಕೋಡಿನ ಮುನಿಯನೊಡಗೊಂಡು ಅಲಘುಮತಿ ನಿಜ ಪುರವ ಪೊಕ್ಕನು. ಕೋಡಿನ ಮುನಿಯನೊಡಗೊಂಡು ಬಳಿಕ ಅಲಘುಮತಿ ನಿಜ ಪುರವ ಪೊಕ್ಕನು. ಕಲಶ ಕನ್ನಡಿ ಮುತ್ತಿನಾರತಿಯಿಂದ ಇದಿರ್ಗೊಳಲು, ಕಲಶ ಕನ್ನಡಿ ಮುತ್ತಿನಾರತಿಯಿಂದ ಇದಿರ್ಗೊಳಲು ನೆಲವ ಶೋಧಿಸಿ ಯಜ್ಞವೇದಿಯನು ಒಲಿದು ಅಲಂಕರಿಸಿದರು. ನೆಲವ ಶೋಧಿಸಿ ಯಜ್ಞವೇದಿಯನೊಲಿದು ಅಲಂಕರಿಸಿದರು. ಮುನಿವರ ಚಳಯದಲ್ಲಿ ತರಿಸಿದನು ಸಂಭಾರವನು ತವಕದಲಿ.
ಕೋಸಲದೆಡೆಗೆ ಬರ್ತೇನೆ, ಅಯೋಧ್ಯೆಗೆ ಬರ್ತೇನೆ ಅಂತ ಭರವಸೆಯನ್ನಾಡಿದ ಋಷ್ಯಶೃಂಗಮುನಿ ಆನಂದದಿಂದ ಉಬ್ಬಿದಂತಹ ದಶರಥ ಭೂಪತಿ ತನ್ನ ಪರಿವಾರದವರೊಂದಿಗೆ ಋಷ್ಯಶೃಂಗನನ್ನು ಅಯೋಧ್ಯೆಗೆ ಬರಮಾಡಿಕೊಳ್ತಾನೆ. ನಿಜಪುರವ ಹೊಕ್ಕನು, ಅಯೋಧ್ಯೆಯನ್ನು ಪ್ರವೇಶಿಸ್ತಾನೆ. ತಪೋಧನನಿಗೆ ಯುಕ್ತವಾದ ತಕ್ಕುದಾದ ಕಲಶ ಕನ್ನಡಿಯ ಪೂರ್ಣ ಕುಂಭದ ಸ್ವಾಗತವನ್ನು ಕೋರ್ತಾನೆ. ಮುತ್ತಿನಾರತಿಯಿಂದ ಇದಿರ್ಗೊಳಲು ಸಾಮಾನ್ಯವಾಗಿ ಪೀಠಾಧಿಪತಿಯಾಗಲಿ, ಧರ್ಮಾಧಿಕಾರಿಯಾಗಲಿ ಅಥವಾ ಕ್ಷೇತ್ರದ ಧರ್ಮದರ್ಶಿಯಾಗಲಿ ಬರುವ ಕಾಲಕ್ಕೆ ಅವರನ್ನು ಯೋಗ್ಯ ರೀತಿಯಲ್ಲಿ ಪೂರ್ಣ ಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳುವುದು ರಾಜಮರ್ಯಾದೆ. ಅದನ್ನೇ ಮಾಡಿದ ದಶರಥ ಭೂಪತಿ. ಆಮೇಲೆ ಮೊದಲೇ ಹೇಳಿದ ಹಾಗೆ ಕ್ರತುವ ಮಾಡಿಸಬೇಕು, ಪುತ್ರಕಾಮೇಷ್ಠಿಯನ್ನು ಮಾಡಿಸಬೇಕು ಅಂತ ಹೇಳಿದ್ದಾರಲ್ಲ, ಯೋಗ್ಯವಾದಂಥ ವೇದಿಕೆ ನಿರ್ಮಾಣವಾಗಬೇಕು. ನೆಲವ ಶೋಧಿಸಿ ಯಜ್ಞವೇದಿಯನ್ನೊಲಿದು ಅಲಂಕರಿಸಿದರು.
ನಿರ್ಣಯ ಇದೆ ಅದಕ್ಕೆ, ಯಾವ ಯಾವ ಯಜ್ಞಕ್ಕೆ ಎಷ್ಟು ಆಳ, ಎಷ್ಟು ಅಗಲ, ಎಷ್ಟು ಉದ್ದ ಅನ್ನುವುದು. ಸಾಮಾನ್ಯವಾಗಿ ಚಚ್ಚೌಕದ ವೇದಿಕೆಯೇ ನಿರ್ಮಾಣವಾಗ್ತದೆ. ಇಲ್ಲಿಯೂ ಹಾಗೇ ಆಯಿತು. ನೆಲವನ್ನು ಶೋಧಿಸಿ ಯಜ್ಞವೇದಿಕೆಯ ನಿರ್ಮಾಣ ಮಾಡಿದರು, ಒಲಿದು ಅಲಂಕರಿಸಿದರು. ಆಮೇಲೆ ಮೊದಲು ವೇದಿಕೆಯ ನಿರ್ಮಾಣ, ಆಮೇಲೆ ವೇದಿಕೆಯ ಅಲಂಕಾರ. ನಿರ್ದೇಶಕನಾದಂತಹ ಋಷ್ಯಶೃಂಗಮುನಿ ಯಜ್ಞ ಕಾರ್ಯಕ್ಕೆ ಬೇಕಾದಂತಹ ಸಮಸ್ತ ಸಾಂಬಾರುಗಳನ್ನು, ಸಾಮಗ್ರಿಗಳನ್ನು ಅರೆಕ್ಷಣದಲ್ಲಿ ಒಟ್ಟು ಮಾಡಿದ. ಇಲ್ಲಿ ನಾವು ಒಂದು ರೀತಿಯ ತತ್ವವನ್ನು ಕಾಣ್ತೇವೆ. ನಮ್ಮಲ್ಲಿ ಒಂದು ಮಾತಿದೆ, ಆಚಾರ್ಯಾನ್ ಋಣಾನ್ ಅಂತ. ಆಚಾರ್ಯನಿಗೆ ಋಣಿಯಾದ ಮೇಲೆ ಮನೆಯ ಯಜಮಾನ ಆತನು ಯಾವ ನಿರ್ದೇಶವನ್ನು ಕೊಡ್ತಾನೋ ಅದಕ್ಕೆ ಅನುಸಾರವಾಗಿ ವರ್ತಿಸ್ತಾನೆ. ಹಾಗೆ ದಶರಥ ಭೂಪತಿ ಋಷ್ಯಶೃಂಗನ ನಿರ್ದೇಶದಂತೆ ಪುತ್ರಕಾಮೇಷ್ಟಿಯ ಯಾಗವನ್ನು ಮಾಡುವುದಕ್ಕೆ ಸಂಕಲ್ಪಬದ್ಧನಾಗಿದ್ದಾನೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಏಳನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.